ಮೊದಲ ಮಗುವಿನ ಅಗಲಿಕೆಯ ನೋವು ಅತ್ಯಂತ ತೀವ್ರವಾಗಿರುತ್ತದೆ. ಒಂದೊಂದೇ ಮಕ್ಕಳನ್ನು ಕಳೆದುಕೊಳ್ಳತೊಡಗಿದಂತೆ ಅಗಲಿಕೆಯ ನೋವು ಮನಸ್ಸನ್ನು ಜಡಗಟ್ಟಿಸುತ್ತದೆ. ಜೀವನದಲ್ಲಿನ ಆಸೆ, ಆಕಾಂಕ್ಷೆ, ಒಲವು, ಮಮಕಾರಗಳೆಲ್ಲವೂ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳತೊಡಗುತ್ತವೆ. ಇಂತಹ ಸಂದರ್ಭದಲ್ಲಿಯೂ ಮನುಷ್ಯ ಕಷ್ಟ, ಹಿಂಸೆ, ದುಃಖ, ನೋವುಗಳನ್ನು ಎದುರಿಸುತ್ತಾ ಹೋದಂತೆ ತನ್ನ ಮುಂದೆ ನಡೆಯುವ ಘಟನೆಗಳ ಬಗೆಗಿನ ಆತನ ನೇರವಾದ ಸ್ಪಂದನ ಕಡಿಮೆಯಾಗುತ್ತಾ ಸಾಗುತ್ತದೆ. ಕಷ್ಟ, ಹಿಂಸೆ, ನೋವನ್ನು ಸಹಿಸಿಕೊಳ್ಳುವುದು, ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳುವುದು, ಕ್ರಮೇಣ ಲೋಕರೂಢಿಗೆ ಒಗ್ಗಿಕೊಳ್ಳುವುದನ್ನು ಕಲಿಯುತ್ತಾನೆ. ಕಣ್ಣೀರು ಎಲ್ಲ ಸಂದರ್ಭಗಳಲ್ಲಿ ಹರಿಯಬೇಕೆಂದೇನೂ ಇಲ್ಲ. ನೋವು ಒಳಗೊಳಗೇ ಕುದಿಯುತ್ತಿರುತ್ತದೆ. ಇತರರ ಮುಂದೆ ಹೇಳಿಕೊಳ್ಳಲಾಗದ, ಹೇಳಿಕೊಂಡು ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳಲಾಗದ, ಎದುರಾದ ಅನಾಹುತಗಳಿಗೆ ಪರಿಹಾರವನ್ನೇ ಕಂಡುಕೊಳ್ಳಲಾಗದ ಈ ಸ್ಥಿತಿ ಅತ್ಯಂತ ಘೋರವೂ ತೀಕ್ಷ್ಣವೂ ಆದುದು. ರಕ್ತ ಸಂಬಂಧ, ವಾಂಶಿಕ ಸಂಬಂಧಗಳಿಗೆ ಒಂದು ಮಿತಿಯಿದೆ. ಆದರೆ ಮಾನವೀಯ ಸಂಬಂಧ ಎಲ್ಲವನ್ನೂ ಮೀರಿದುದು. ಹಾಗೆಯೇ ಈ ಗೀತೆಯನ್ನು ಕೇಳುವಾಗ, ಓದುವಾಗ, ಅರ್ಥೈಸುವಾಗ ನಮ್ಮ ಮನಸ್ಸು ಕರಗುತ್ತದೆ, ಹೃದಯ ಮಿಡಿಯುತ್ತದೆ. ಬಹುಶಃ ದಾಂಪತ್ಯದ ಏಳು ಬೀಳುಗಳನ್ನು, ನೋವಿನ ಆಳ ಅಗಲಗಳನ್ನು, ಕ್ರೌರ್ಯದ ವಿವಿಧ ಮುಖಗಳನ್ನು ಬೇಂದ್ರೆಯವರಂತೆ ಯಾರೂ ಚಿತ್ರಿಸಿಲ್ಲ. ಹಾಗೆ ಚಿತ್ರಿಸುವ ಸಂದರ್ಭಗಳೂ ಉಳಿದವರಿಗೆ ಎದುರಾಗಿಲ್ಲ. ಈ ಗೀತೆ ರಚನೆಯಾಗಿ 80 ದಶಕಗಳೇ ಮೀರಿ ಹೋದರೂ ಇಂದಿಗೂ ಸಹೃದಯರನ್ನು ಸೆಳೆಯುತ್ತದೆ, ಹೃದಯವನ್ನು ಕರಗಿಸುತ್ತದೆ, ಶೋಕದಲ್ಲಿ ಮೀಯಿಸುತ್ತದೆ, ಬದುಕಿನ ದರ್ಶನ ಮಾಡಿಸುತ್ತದೆ. ಸಹೃದಯರು ಈ ಗೀತೆಯನ್ನು ಭಾವಗೀತೆ, ಶೋಕಗೀತೆ, ದಾಂಪತ್ಯಗೀತೆ, ದರ್ಶನಗೀತೆ ಹೀಗೆ ಯಾವ ಹೆಸರಿನಿಂದ ಬೇಕಾದರೂ ಕರೆದುಕೊಳ್ಳಬಹುದು. ಇವುಗಳಲ್ಲಿ ಎಲ್ಲವೂ ಸಾಧು, ಎಲ್ಲವೂ ಸಾಧ್ಯ. ಏಕಕಾಲದಲ್ಲಿ ಹತ್ತಾರು ಭಾವನೆಗಳಿಗೆ ಮಾಧ್ಯಮವಾಗಬಲ್ಲ ಶಕ್ತಿ ಸಾಮರ್ಥ್ಯ ಈ ಗೀತೆಗಿದೆ. ಭಾವತೀವ್ರತೆಗೆ ಅನುಗುಣವಾಗಿ ಭಾಷಾಭಿವ್ಯಕ್ತಿ ಉಂಟಾದಾಗ ಕ್ರಿಯೆ ಅಭಿನಯಗೊಳ್ಳುತ್ತದೆ. ಈ ಗೀತೆ ಅದಕ್ಕೊಂದು ಸಮರ್ಥ ಉದಾಹರಣೆ. ಕವಿ ತನ್ನ ಭಾವದ ಆದ್ಯಂತಗಳನ್ನು ಮೊದಲು ಗ್ರಹಿಸಿಕೊಂಡು ಅದನ್ನು ಸಮರ್ಪಕವಾಗಿ ಅರ್ಥೈಸಿಕೊಳ್ಳಬೇಕು. ಆ ಭಾವಕ್ಕನುಗುಣವಾದ ಪದಗಳು ಅನುಕ್ರಮವಾಗಿ ಜೋಡಣೆಗೊಳ್ಳಬೇಕು. ಬೇಂದ್ರೆಯವರು ಈ ಗೀತೆಯಲ್ಲಿ ಅವೆಲ್ಲವನ್ನು ಸಮರ್ಪಕವಾಗಿ, ಸುಲಲಿತವಾಗಿ, ಅರ್ಥವತ್ತಾಗಿ, ಭಾವಪೂರ್ಣವಾಗಿ ಜೋಡಣೆಗೊಳಿಸಿರುವುದನ್ನು ಕಾಣಬಹುದು. ಹಾಗಾಗಿಯೇ ಈ ಗೀತೆ ಸಹೃದಯರ ಮನಸ್ಸನ್ನು ಕರಗಿಸುತ್ತದೆ, ಹೃದಯವನ್ನು ಆರ್ದ್ರಗೊಳಿಸುತ್ತದೆ, ಕಂಬನಿ ಮಿಡಿಯುವಂತೆ ಮಾಡುತ್ತದೆ. ಶಿಷ್ಟ ಕನ್ನಡಕ್ಕೆ ಎಷ್ಟು ಶಕ್ತಿ ಸಾಮರ್ಥ್ಯಗಳಿವೆಯೋ ಅಷ್ಟೇ ಶಕ್ತಿ ಸಾಮರ್ಥ್ಯಗಳು ಆಡು ಕನ್ನಡಕ್ಕೂ ಇವೆ ಎಂಬುದನ್ನು ಬೇಂದ್ರೆಯವರು ತಮ್ಮ ಹಲವಾರು ಗೀತೆಗಳಲ್ಲಿ, ಕವನಗಳಲ್ಲಿ ಸಾಧಿಸಿ ತೋರಿಸಿದ್ದಾರೆ.
ಆದರೆ ಅದು ಅತ್ಯಂತ ಹೆಚ್ಚು ಮಾರ್ಮಿಕವಾಗಿ ಹರಳುಗೊಂಡದ್ದು ನೀ ಹಿಂಗ ನೋಡಬ್ಯಾಡ ನನ್ನ ಎಂಬ ಕವಿತೆಯಲ್ಲಿ. ಧಾರವಾಡ ಕನ್ನಡವನ್ನು ಅವರು ಈ ಗೀತೆಯಲ್ಲಿ ಸಂಪೂರ್ಣವಾಗಿ ದುಡಿಸಿಕೊಂಡಿದ್ದಾರೆ ಮಾತ್ರವಲ್ಲ, ಧಾರವಾಡ ಕನ್ನಡದ ಸೊಗಸನ್ನು, ಸೊಗಡನ್ನು ಸೊರೆ ಮಾಡಿದ್ದಾರೆ. ಭವಿಷ್ಯದ ಕವಿಗಳಿಗೆ ಕನ್ನಡ ಕಾವ್ಯದ ಹೊಸ ಮಾರ್ಗಗಳನ್ನು ತೆರೆದು ತೋರಿಸಿದ್ದಾರೆ. ಇಂದಿಗೂ ಮಾರ್ಗದರ್ಶಕರಾಗಿಯೇ ಇದ್ದಾರೆ, ಮುಂದೆಯೂ ಇರುತ್ತಾರೆ. Hello friends, welcome back to my channel. ಇವತ್ತು ನಾವು ನೋಡ್ತಾ ಇದ್ದೀವಿ ದರಾ ಬೇಂದ್ರೆಯವರು ಬರೆದಿರುವಂತಹ ನೀ ಹಿಂಗ ನೋಡಬ್ಯಾಡ ನನ್ನ ಎಂಬ ಪದ್ಯವನ್ನು. ನೀ ಹಿಂಗ ನೋಡಬ್ಯಾಡ ನನ್ನ ಎಂಬುದು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ವರಕವಿ ದರಾ ಬೇಂದ್ರೆಯವರ ಪ್ರಸಿದ್ಧ ಭಾವಗೀತೆಗಳಲ್ಲಿ ಒಂದು. ಇದು ಸಹೃದಯರ ಮನಸ್ಸನ್ನು ಕರಗಿಸಿ ಆರ್ದ್ರಗೊಳಿಸುವ ಬೇಂದ್ರೆಯವರ ಭಾವಗೀತೆಗಳಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಭಾವಗೀತೆ ಗಂಡ ಹೆಂಡಿರ ನಡುವಿನ ಅವಿನಾಭಾವ ಸಂಬಂಧವನ್ನು, ದಾಂಪತ್ಯ ಬದುಕಿನ ಏರಿಳಿತಗಳನ್ನು ಹಾಗೂ ನೋವು ನಲಿವುಗಳನ್ನು ಪ್ರಸ್ತುತಪಡಿಸುವುದರಿಂದ ಇದನ್ನು ದಾಂಪತ್ಯ ಗೀತೆ ಎಂದು ಕರೆಯಬಹುದು. ಮೊದಲಿಗೆ ನಾವು ದರಾ ಬೇಂದ್ರೆಯವರ ಬಗ್ಗೆ ಸ್ವಲ್ಪ ಕಿರಿದಾದ ಪರಿಚಯವನ್ನು ನೋಡೋಣ. ದರಾ ಬೇಂದ್ರೆ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ವಿಶೇಷವಾಗಿ ನಾನು ಹೇಳಬೇಕಾದಂತಹ ಅವಶ್ಯಕತೆ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಥವಾ ದರಾ ಬೇಂದ್ರೆ, ಇವ್ರನ್ನ ಶಾರ್ಟಾಗಿ ದರಾ ಬೇಂದ್ರೆ ಅಂತ ನಾವು ಕರಿತೀವಿ. ಇವರು ಕನ್ನಡದ ವರಕವಿ ಎಂದೇ ಖ್ಯಾತರಾಗಿದ್ದಾರೆ. ಅವರು 1896 ಜನವರಿ 31ರಂದು ಧಾರವಾಡದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ರಾಮಚಂದ್ರ ಭಟ್ ಹಾಗೂ ತಾಯಿಯ ಹೆಸರು ಅಂಬಿಕೆ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಅವರು ಜನಪ್ರಿಯರಾಗಿದ್ದಾರೆ. ಬೇಂದ್ರೆಯವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳು ಅಪಾರ. ಇವರ ಪ್ರಮುಖ ಕೃತಿಗಳನ್ನು ನಾವು ನೋಡೋದಾದರೆ ಕೃಷ್ಣಕುಮಾರಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖಿ ಗೀತ, ಉಯ್ಯಾಲೆ, ಮೇಘದೂತ, ಹಾಡು ಪಾಡು, ಅರಳು ಮರಳು, ನಾಕುತಂತಿ. ನೀ ಹಿಂಗ ನೋಡಬೇಡ ಎಂಬ ಕವಿತೆಯನ್ನು ದರಾ ಬೇಂದ್ರೆಯವರ ನಾದಲೀಲೆ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ದರಾ ಬೇಂದ್ರೆಯವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಆಮೇಲೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೆ ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾನಿಲಯಗಳಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಬೇಂದ್ರೆಯವರು ಹುಟ್ಟುತ್ತಾನೆ ಬಡತನದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ. ಅವರು ಬಹಳ ಪ್ರತಿಭಾವಂತರು ಕೂಡ ಆಗಿದ್ದರು. ಅವರು ಏನು ಓದಿದ್ದಾರೆ, ಅವರ ವಿದ್ಯಾಭ್ಯಾಸಕ್ಕೆ ತಕ್ಕಂಥ, ಅವರ ಪ್ರತಿಭೆಗೆ ತಕ್ಕಂಥ ಒಂದು ಉದ್ಯೋಗವನ್ನು ಸಿಗದಿದ್ದರೂ ಸಹ ಜೀವನೋಪಾಯಕ್ಕಾಗಿ ಸಿಕ್ಕ ಉದ್ಯೋಗಗಳನ್ನು ಪಾಲಿಗೆ ಬಂದಿದೆ ಪಂಚಾಮೃತ ಅಂತ ಅಂದ್ಕೊಂಡು ಕಾರ್ಯನಿರ್ವಹಿಸಿದರು.
1919ರಲ್ಲಿ ಲಕ್ಷ್ಮೀಬಾಯಿಯವರು ಅವರ ಮಡದಿಯಾಗಿ ಅವರ ಕೈ ಹಿಡಿದು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾದರು. ಈ ಮಧ್ಯೆ ನರಬಲಿ ಎಂಬ ಕವನವನ್ನು ಬ್ರಿಟಿಷ್ ಸರ್ಕಾರದ ವಿರುದ್ಧ ಅಥವಾ ಬ್ರಿಟಿಷರ ವಿರುದ್ಧ, ಈ ಬ್ರಿಟಿಷರು ಏನು ನಮ್ಮ ಭಾರತ ದೇಶದ ಮೇಲೆ ಮಾಡ್ತಿದ್ದಂತಹ ಶೋಷಣೆಗಳನ್ನು ಎತ್ತಿ ತೋರಿಸುವಂತಹ ಒಂದು ನರಬಲಿ ಎಂಬ ಕವನವನ್ನು ಪ್ರಕಟಿಸಿದರು. ಇದರಿಂದ ರೋಷಗೊಂಡಂತಹ ಬ್ರಿಟಿಷರು ಜೈಲುವಾಸಕ್ಕೆ ಗುರಿ ಮಾಡಿದರು. ಅವರು ಸೆರೆಮನೆ ವಾಸವನ್ನು ಕೂಡ ಅನುಭವಿಸಿದ್ದರು. ಉದ್ಯೋಗವನ್ನು ಕಳೆದುಕೊಂಡರು. ಬದುಕಿಗೆ ಆಧಾರವೇ ಇಲ್ಲದಿದ್ದಾಗ, ಅವರು ಕೆಲಸ ಇಲ್ಲದೆ ಅಲೀತಿದ್ದಂತಹ ಸಂದರ್ಭದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ತಮ್ಮ ಜೀವನ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿಕೊಟ್ಟರು. ಶಿಕ್ಷಕರಾಗಿ ಕೆಲವು ಕಾಲ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ಹುಟ್ಟಿದ 9 ಜನ ಮಕ್ಕಳಲ್ಲಿ ಒಂದರಂತೆ ಒಂದು, ಒಂದರಿಂದ ಒಂದಂತೆ 6 ಜನ ಮಕ್ಕಳನ್ನು ಅವರು ಕಳೆದುಕೊಂಡರು. ಒಂದೆಡೆ ಬಡತನ, ಕಷ್ಟ, ಇನ್ನೊಂದೆಡೆ ಉದ್ಯೋಗದ ಸಮಸ್ಯೆ, ಮತ್ತೊಂದೆಡೆ ತನ್ನ ಕಣ್ಣ ಮುಂದೆಯೇ ಒಂದರ ಮೇಲೊಂದರಂತೆ ಮಕ್ಕಳ ಸಾವು. ಇವೆಲ್ಲವುಗಳಿಂದ ಬೇಂದ್ರೆ ಜರ್ಜರಿತರಾದರೂ ನೊಂದು ಬೆಂದು ಮಾನಸಿಕವಾಗಿ ಕುಸಿದ ಹೆಂಡತಿ ಲಕ್ಷ್ಮೀಬಾಯಿಯನ್ನು ಸಮಾಧಾನಿಸಿ ಧೈರ್ಯ ತುಂಬಿದರು. ಅವರಿಗೆ 9 ಜನ ಮಕ್ಕಳು, ಒಂದು ಮಗುಗೆ ಹುಷಾರಿಲ್ಲ. ಆ ಮಗುವನ್ನು ಅವರಿಗೆ ಆಸ್ಪತ್ರೆಗೆ ತೋರಿಸಿ ಉಳಿಸ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಇಲ್ಲ. ಆ ಮಗುನ ನಮ್ಮ ಕೈಲಿ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಅನ್ನೋಷ್ಟೊತ್ತಿಗೆ ಇನ್ನೊಂದು ಮಗುಗೆ ಹುಷಾರಿಲ್ದಂಗೆ ಆಗುವಂಥ ಒಂದು ಪರಿಸ್ಥಿತಿ ಇದೆಯಲ್ಲ, ಅದು ಯಾವ ತಂದೆ ತಾಯಿಗೂ ಕೂಡ ಬೇಡವಾದಂಥ ಒಂದು ಪರಿಸ್ಥಿತಿಯಾಗಿರುತ್ತದೆ. ಬೇಂದ್ರೆಯವರು ಅವರು ಕೆಲಸದ ನಿಮಿತ್ತ ಪಕ್ಕದ ಊರಿನಲ್ಲೋ ಅಥವಾ ಬೇರೆ ಯಾವುದೋ ಊರಿನಲ್ಲಿ ವಾಸವಾಗಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಮಕ್ಕಳು ಒಬ್ಬರ ಹಿಂದೆ ಮತ್ತೊಬ್ಬರು ಆರೋಗ್ಯವನ್ನು ತಪ್ತಾ ಇದ್ದರು. ಅಂತಹ ಸಮಯದಲ್ಲಿ ಮಕ್ಕಳಿಗೆ ಔಷಧಿಯನ್ನು ಕೊಡಿಸಲು ದರಾ ಬೇಂದ್ರೆಯವರ ಪತ್ನಿ ಲಕ್ಷ್ಮೀಬಾಯಿಯವರ ಹತ್ರ ಹಣ ಇರಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತಂದರೆ ಅಲ್ಲಿ ಊಟಕ್ಕೂ ಕೂಡ ತುಂಬ ಕಷ್ಟವಾದಂಥ ಒಂದು ಪರಿಸ್ಥಿತಿ. ಇದನ್ನು ನಾವು ಹೇಳ್ಕೋಬೇಕು ಅಂತಂದರೆ ಅವರ ಗಂಡ ಕೂಡ ಅವರ ಜೊತೆಯಲ್ಲೇ ಇರಲಿಲ್ಲ. ಈ ಎಲ್ಲ ಒಂದು ಅಸಹಾಯಕ ಸ್ಥಿತಿಯಲ್ಲಿ ಅವರಲ್ಲಿ ಮಗುವನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅನ್ನುವಂತಹ ಒಂದು ನೋವು ಅವರನ್ನು ಕಾಡ್ತಾ ಇತ್ತು. ಇಲ್ಲಿ ಆಕೆ ನಿಮ್ಮಿಂದ ನನಗೆ ಇಂತಹ ಒಂದು ನೋವು ಬಂತು ಅಂತ ಏನೂ ಹೇಳಲಿಲ್ಲ, ಅಥವಾ ಇಂಥ ಒಂದು ಪರಿಸ್ಥಿತಿಗೆ ಯಾರು ಕಾರಣ ಅಂತಲೂ ಕೂಡ ನಿಷ್ಠೂರ ಮಾಡಲಿಲ್ಲ ಆಕೆ, ಅಥವಾ ತನ್ನಿಂದ ಏನೂ ಮಾಡೋಕ್ಕಾಗ್ತಿಲ್ವಲ್ಲ ಅಂತಲೂ ಕೂಡ ಆಕೆ ಗೋಳಾಡಲಿಲ್ಲ. ಆದರೆ ಆ ಮಗುವನ್ನು, ಇನ್ನೇನು ಸಾಯುವಂಥ ಸ್ಥಿತಿಯಲ್ಲಿರುವಂತಹ ಮಗುವನ್ನು ತನ್ನ ತೊಡೆಯ ಮೇಲೆ ಮಲಗಿಸ್ಕೊಂಡು ಕೂತಿರ್ತಾಳೆ. ಅಂತಹ ಸಮಯದಲ್ಲಿ ಲೇಖಕರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಆ ಹೆಂಡತಿ ಕೂತಿರುವಂತಹ ಒಂದು ಸ್ಥಿತಿ ಏನಿದೆಯಲ್ಲ, ಆ ಸ್ಥಿತಿ ಆಕೆಯಲ್ಲಿ ಏನೂ ಹೇಳದೇ ಇದ್ದರೂ ಕೂಡ ಕಣ್ಣಿನ ನೋಟದಲ್ಲಿ ಲೇಖಕರಿಗೆ ಪ್ರತಿಯೊಂದು ಭಾವನೆಗಳು ಅರ್ಥವಾಗಿ ಹೋಗುತ್ತದೆ.
ಆದರೆ ಬೇಂದ್ರೆಯವರು ತನ್ನಿಂದ ಏನೂ ಮಾಡೋಕ್ಕೆ ಸಾಧ್ಯವಾಗಲಿಲ್ವಲ್ಲ ಅಂತ ಇರುವಂತಹ ಒಂದು ನೋವಿದೆಯಲ್ಲ, ಆ ನೋವು ಅವರನ್ನು ತುಂಬ ಇರಿಯುತ್ತದೆ. ಇರಿಯೋದು ಅಂತಂದರೆ ಚುಚ್ಚುವುದು ಅಂತ ಒಂದು ಅರ್ಥವನ್ನು ಕೊಡ್ತದೆ. ಲೇಖಕರು ಮನೆಗೆ ಬರ್ತಿದ್ದಂತೆ ಕೆಲವೇ ಕ್ಷಣದಲ್ಲಿ ತೀರ್ಕೊಂಡಂತಹ ಮಗುವಿನ ಸ್ಥಿತಿ, ತೀರಿಕೊಂಡ ಮಗುವನ್ನು ಆಕೆ ಇನ್ನೂ ತೊಡೆಯ ಮೇಲೆ ಮಲಗಿಸ್ಕೊಂಡೇ ಕೂತಿದ್ದಾಳೆ. ತೊಡೆಯ ಮೇಲಿರಿಸಿ ಕಂಗಾಲಾಗಿರುವ ಬೇಂದ್ರೆಯವರನ್ನು ಹೇಗೆ ನೋಡ್ತಾ ಇದ್ದಾರೆ ಅವರು? ತದೇಕ ಚಿತ್ತದಿಂದ ನೋಡ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಕಾಣಿಸಿಕೊಳ್ಳುತ್ತಿರುವ ವಿಷಾದದ ಹುಚ್ಚುನಗೆ. ಅವರ ಮುಖದಲ್ಲಿ ಏನು ಕಾಣಿಸ್ತಾ ಇದೆ? ಅಳು ಬರ್ತಾ ಇಲ್ಲ ಅವ್ರಿಗೆ. ಈಗಾಗಲೇ ಮಕ್ಕಳನ್ನು ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು ಕಳೆದುಕೊಳ್ತಾ ಇರೋದ್ರಿಂದ ಅವರಿಗೆ ಅಳು ಬರ್ತಾ ಇಲ್ಲ. ಅವರಿಗೆ ಅವರ ಈ ಪರಿಸ್ಥಿತಿಯ ಕಾರಣಕ್ಕೆ ಅವರಿಗೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಅವರು ವಿಷಾದದ ಹುಚ್ಚುನಗೆ. ಮರಗಟ್ಟಿ ಹೋದಂತಿರುವ ಹೆಂಡತಿಯ ದಾರುಣ ಸ್ಥಿತಿ. ಅವ್ರು ಏನು ಮಾಡಿದ್ದಾರೆ? ಮಗುವನ್ನು ತೊಡೆ ಮೇಲೆ ಹಾಕ್ಕೊಂಡು ಕೂತಿರೋದ್ರಿಂದ ಅವರ ಕಾಲೆಲ್ಲ ಮರಗಟ್ಟಿ ಹೋದಂಗೆ ಆಗಿದೆ, ಅಥವಾ ಆ ಪರಿಸ್ಥಿತಿಗೆ ಅವರು ಹೊಂದ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಕೂಡ ಒಂದು ಅರ್ಥವನ್ನು ನಾವು ಹೇಳ್ಬೋದು. ಮರಗಟ್ಟಿ ಹೋದಂತಿರುವ ಹೆಂಡತಿಯ ದಾರುಣ ಸ್ಥಿತಿ ಇವೆಲ್ಲವನ್ನು ನೋಡಲಾಗದೆ ಹೆಂಡತಿಯನ್ನು ಸಮಾಧಾನಿಸುವ ರೀತಿಯಲ್ಲಿ ಹುಟ್ಟಿಕೊಂಡಂತಹ ಒಂದು ಗೀತೆ ಅಥವಾ ಶೋಕಗೀತೆ ಅಂತ ನಾವಿದನ್ನು ಕರೆಯಬಹುದಾಗಿದೆ. ಈಗಾಗಲೇ 5 ಮಕ್ಕಳನ್ನು ಕಳೆದುಕೊಂಡಿರುವ ಹೆತ್ತ ತಾಯಿ ಇನ್ನೂ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳುವುದಕ್ಕಾದರೂ ಏನಿದೆ? ಯಾಕಂತಂದರೆ ಅಳೋದಕ್ಕೆ ಆಕೆಯ ಮನಸ್ಸು ಕಲ್ಲಾಗಿದೆ. ತನ್ನಷ್ಟಕ್ಕೆ ನೋವನ್ನು ದುಃಖವನ್ನು ತನ್ನ ಗಂಡನೂ ಅನುಭವಿಸುತ್ತಿದ್ದಾನೆ ಎಂಬುದು ಆಕೆಗೂ ಗೊತ್ತು. ತನ್ನ ಗಂಡ ನೋಡಲಿಕ್ಕೆ ಮಾತ್ರ ಗಟ್ಟಿಯಾಗಿ ಕಾಣಿಸ್ತಾ ಇದ್ದಾನೆ, ಆದರೆ ಆತನಲ್ಲೂ ಕೂಡ ಮಗುವನ್ನು ಕಳೆದುಕೊಂಡಂತಹ ಒಂದು ನೋವಿದೆ. ಹಾಗಾಗಿ ತಾನು ಅತ್ತು ಕರೆದು ಗಂಡನನ್ನು ಗೋಳಿಕೊಳ್ಳೋದ್ರಿಂದ ಏನೂ ಪ್ರಯೋಜನವಿಲ್ಲ, ಇದೇನು ಹೊಸ್ತಲ್ಲ, ನನಗೀಗಾಗಲೇ 5 ಮಕ್ಕಳನ್ನು ಕಳೆದುಕೊಂಡಿರೋದ್ರಿಂದ ಇದೆಲ್ಲ ರೂಢಿಯಾಗಿ ಹೋಗಿದೆ ಅನ್ನುವಂಥ ಒಂದು ಭಾವನೆ ಆಕೆಯಲ್ಲಿ ಇದೆ. ಈಗೇನಾದರೂ ಒಂದು ವೇಳೆ ನಾನು ಅತ್ತು ಬಿಟ್ಟರೆ, ನಾನೇನಾದರೂ ಗೋಳಾಡ್ತಾ ಇದ್ದರೆ ಗಂಡನಲ್ಲೂ ಕೂಡ ತುಂಬಿರುವಂತಹ ಈ ದುಃಖ ಏನಿದೆಯಲ್ಲ, ಆ ದುಃಖದ ಕಟ್ಟೆಯೊಡೆಯಬಹುದು. ಆಕೆಗೆ ಈ ನೋವನ್ನು ಅನುಭವಿಸೋದ್ರ ಜೊತೆಗೆ ಗಂಡನ ಬಗ್ಗೆ ಒಂದು ಅನುಕಂಪ ಕೂಡ ಇದೆ. ಆಮೇಲೆ ಗಂಡನ ಬಗ್ಗೆ ಇನ್ನೊಂದು ರೀತಿ ಏನು ಯೋಚನೆ ಮಾಡ್ತಾಳೆ, ನಾನೀಗೇನಾದರೂ ಅತ್ತು ಕರೆದು ರಂಪ ಮಾಡಿದ್ರೆ ಗಂಡನಿಗೂ ಕೂಡ ನಾನು ಈ ಮಗುನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ನಾನೆಂಥ ಪಾಪಿ, ನಾನು ತಂದೆಯಾಗಿ ನನ್ನ ಮಗುವನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ವಲ್ಲ ಎಂಬ ಅಪರಾಧಿ ಮನೋಭಾವ ಕಾಡುತ್ತದೆ ಅಥವಾ ಅಪರಾಧಿ ಮನೋಭಾವ ಬೆಳೆಯಬಹುದು ಎಂಬ ಅರಿವು, ಆತಂಕಗಳು ಆಕೆಗಿವೆ. ಗಂಡನ ಬಗ್ಗೆ ಕೂಡ ಆಕೆಗೆ ಪ್ರೀತಿ ಇದೆ. ಈ ಒಂದು ಪರಿಸ್ಥಿತಿಗೆ ಆಕೆ ಯಾರನ್ನೂ ಕೂಡ ಹೊಣೆ ಮಾಡಲು ಸಿದ್ಧಳಿಲ್ಲ. ಆಕೆಯ ಮನಸ್ಸು ಬೂದಿ ಮುಚ್ಚಿದ ಕೆಂಡವಾಗಿದೆ. ಈಗ ಆಕೆಯ ಮನಸ್ಸಿನಲ್ಲಿ ಏನಾಗಿದೆ? ಮೇಲ್ನೋಟಕ್ಕೆ ಆಕೆ ತುಂಬ ಶಾಂತವಾಗಿ ಪ್ರಶಾಂತವಾಗಿ ಕಾಣಿಸ್ತಾ ಇದ್ದಾಳೆ, ಆದರೆ ಒಳಗಡೆ ಅವಳು ದುಃಖದಿಂದ ಬೆಂದು ಹೋಗ್ತಾ ಇದ್ದಾಳೆ. ಆಕೆ ಸುಮ್ಮನೆ ಕೂತಿದ್ದಾಳೆ ಅಂತ ಆಕೆ ಏನು ನೋವನ್ನು ತಿಂತಾ ಇಲ್ಲ ಅಂತ ಅಲ್ಲ, ಆದರೆ ತನ್ನೆಲ್ಲ ನೋವುಗಳನ್ನು ತೋರಿಸ್ಕೊಳ್ಬಾರ್ದು. ನಾನು ಒಂದು ವೇಳೆ ತೋರಿಸ್ಕೊಂಡ್ರೆ ತನ್ನ ಗಂಡನಲ್ಲಿ ಅಪರಾಧಿ ಭಾವ ಕಾಡ್ಬೋದು, ಆತನನ್ನು ನೋವಿಗೆ ನೂಕಲು ಆಕೆಗೆ ಇಷ್ಟ ಇಲ್ಲ. ಹಾಗಾಗಿ ತನ್ನೊಳಗೆ ಅಡಗಿಸಿ ಅರಗಿಸಿಕೊಂಡು, ಅರಗಿಸಿಕೊಂಡು ಅಂದರೆ ಜೀರ್ಣಿಸಿಕೊಂಡು ಮೂಕಳಾಗಿದ್ದಾಳೆ. ಇನ್ನು ನಾವು ಪದ್ಯವನ್ನು ನೋಡೋದಾದರೆ ಪದ್ಯದ ಸಾಲುಗಳು ಹೀಗಿದೆ. ನೀ ಹೀಂಗ ನೋಡಬ್ಯಾಡ ನನ್ನ, ನೀ ಹೀಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನಾನು ಮೊದಲಿಗೆ ಈ ಸಾಲುಗಳನ್ನ ಓದಿದಾಗ, ನಾನು ಚಿಕ್ಕವಳಿದ್ದಾಗ ಈ ಸಾಂಗನ್ನ ಕೇಳಿದಾಗ ನಾನು ಇದೊಂದು ಪ್ರೇಮಗೀತೆ ಅಂತ ಅಂದ್ಕೊಂಡಿದ್ದೆ. ಒಂದು ಪ್ರೇಮಗೀತೆಯಲ್ಲ, ಇದು ಮನಕಲಕುವ ಕರುಣಾಭಾವ ಕಥೆ ಅನ್ನೋದು ನನಗೆ ಆಮೇಲೆ ಅರ್ಥ ಆಗಿತ್ತು. ಇದು ಓದುವಾಗ ಪ್ರತಿಯೊಬ್ಬರಲ್ಲೂ ಅನಿಸುವಂಥ ಭಾವನೆ ಹಾಗೇ ಇರುತ್ತೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಈ ಭಾವಾರ್ಥ ಏನಿದೆ ಅಂತ ನೋಡೋದಾದರೆ, ನೋಟ ಅಂತಂದರೆ ಏನು? ಗಂಡ ಹೆಂಡತಿಯನ್ನು ನೋಡುವ ನೋಟ, ಪ್ರೀತಿಯ ನೋಟ ಆಗಿರ್ಬೋದು ಅಥವಾ ಲವಲವಿಕೆ ಮೂಡಿಸುವಂತಹ ನೋಟ ಆಗಿರ್ಬೋದು, ಕಷ್ಟ ಸುಖಗಳ ನೋಟ ಆಗಿರ್ಬೋದು, ಹಿಂಸೆ ನೋವುಗಳ ಒತ್ತಡವನ್ನು ನಿವಾರಿಸುವಂತಹ ನೋಟ ಆಗಿರ್ಬೋದು. ಆದರೆ ನೋಟ ಯಾವ ಪರಿಸ್ಥಿತಿಯಲ್ಲಿ ಇರುತ್ತೆ, ಯಾವ ಸಂದರ್ಭಕ್ಕಿರುತ್ತೆ ಅಂಥ ಒಂದು ಸಂದರ್ಭವನ್ನು ಹೋಲುತ್ತದೆ. ನೋಟದಲ್ಲಿ ಬರೀ ಹಿಂಸೆ ನೋವುಗಳು ಮಾತ್ರ ಅಲ್ಲ, ಪರಸ್ಪರ ವಿಶ್ವಾಸವನ್ನು ಮೂಡಿಸುವಂಥದ್ದು. ಅವರು ಪ್ರತಿ ಸತಿ ನೋಡುವಾಗ ಆ ನೋಟದಲ್ಲಿ ಬೇರೆ ಏನೋ ಅರ್ಥ ಇರ್ತಿತ್ತು. ಆದರೆ ಇವತ್ತಿನ ನೋಟ ಹಾಗಿಲ್ಲ. ಅದರೊಳಗೆ ನೋವಿದೆ, ದುಃಖವಿದೆ, ಅಸಹಾಯಕತೆ ಇದೆ, ಹಿಂಸೆ ಇದೆ, ಅಸಹನೆ ಇದೆ, ಹತಾಶೆ ಇದೆ, ಶೋಕವಿದೆ, ಹೀಗೆ ಹತ್ತಾರು ಬಗೆ. ಇದು ಎಂಥ ಒಂದು ನೋಟ ಅಂತ ನಾವು ಖಂಡಿತವಾಗ್ಲೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ನೋಟದಲ್ಲಿ ಹಲವಾರು ಭಾವನೆಗಳನ್ನು ಒಳಗೊಂಡಿರುವಂತಹ ಒಂದು ನೋಟವಾಗಿದೆ. ನೋಡ್ತಾ ಇರುವಂತಹ ಲೇಖಕರಿಗೆ ಅದರಲ್ಲಿ ಅವ್ರಿಗೆ ಕಾಣಿಸ್ತಾ ಇದೆ, ಆ ಎಲ್ಲ ನೋಟಗಳ ಬಗೆ ಏನೆಲ್ಲ ಇದೆ ಅದರಲ್ಲಿ ಅನ್ನೋದು ಕಾಣಿಸ್ತಾ ಇದೆ. ಆದರೆ ಅಂಥ ಒಂದು ನೋಟವನ್ನು ಎದುರಿಸೋದಕ್ಕೆ ಲೇಖಕರಿಗೆ ಹೇಗೆ ಸಾಧ್ಯವಾಗುತ್ತೆ? ಯಾವುದಾದ್ರೂ ಒಂದು ನೋಟ, ಯಾವುದಾದ್ರೂ ಒಂದು ನೋವು ಅಂತಂದರೆ ಅಲ್ಲಿ ಎದುರಿಸಬಹುದಿತ್ತು. ಆದರೆ ಆಕೆಗೆ ಒಂದು ರೀತಿಯ ನೋವಿಲ್ಲ, ಪ್ರತಿಯೊಂದು ನೋವುಗಳು, ನೋವಿನ ಭಾವನೆಗಳು ಇಲ್ಲಿ ಅಡಕವಾಗಿದೆ. ಹಾಗಾಗಿ ಲೇಖಕರಿಗೆ ಎದುರಿಸಲು ಆಗಲಿಲ್ಲ. ಹಾಗಾಗಿ ಲೇಖಕರು ಹೆಂಡತಿ ಹೇಳ್ತಾರೆ, ನೀನು ಈ ರೀತಿ ನನ್ನನ್ನು ನೋಡಬೇಡ, ನಿನ್ನ ನೋಟದ ಅರ್ಥ ನನಗೆ ಗೊತ್ತಾಗ್ತಾ ಇದೆ, ಆದರೆ ಆ ನೋಟವನ್ನು ಎದುರಿಸುವಂತಹ ಶಕ್ತಿ, ಸಾಮರ್ಥ್ಯ, ಧೈರ್ಯ ನನ್ನಲ್ಲಿ ಈಗ ಉಳಿದುಕೊಂಡಿಲ್ಲ. ನೀನು ಈ ರೀತಿಯಲ್ಲಿ ನನ್ನನ್ನು ನೋಡುತ್ತಿದ್ದರೆ ನಾನು ಹೇಗೆ ನಿನ್ನನ್ನು ತಿರುಗಿ ವಾಪಸ್ ನೋಡಲಿ, ನಾನು ಹೇಗೆ ನೋಡೋದಕ್ಕೆ ಸಾಧ್ಯವಾಗುತ್ತೆ, ನಿನ್ನನ್ನು ಎದುರಿಸುವ ಶಕ್ತಿ ನನ್ನಲ್ಲಿ ಎಲ್ಲಿದೆ ಅನ್ನುವಂತಹ ಒಂದು ಅಳಲು ಬೇಂದ್ರೆಯವರದ್ದಾಗಿದೆ. ಆಕೆಗೆ ನೋವಿದೆ, ಅಳು ಬರ್ತಾ ಇದೆ, ಆದರೆ ಗಂಡನ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕೆಂತಂದರೆ ಆಕೆಗೂ ಗೊತ್ತು ಗಂಡನ ಮನಸ್ಸಿನಲ್ಲೂ ನೋವಿದೆ ಅನ್ನೋದು. ಹಾಗಾಗಿ ಬರುತ್ತಿರುವ ಅಳುವನ್ನು ತಡೆಯೋದಕ್ಕೆ, ತನ್ನಲ್ಲಿ ಬರ್ತಿರುವಂತಹ ಒಂದು ಅಳು ಏನಿದೆಯಲ್ಲ ಆ ಅಳುವನ್ನು ತೋರಿಸ್ಕೋಬಾರ್ದು ಗಂಡನಿಗೆ ಅನ್ನುವ ಒಂದು ಉದ್ದೇಶದಿಂದ ಆಕೆ ಮುಖದಲ್ಲಿ ಹತಾಶ ನಗುವನ್ನು ತಂದುಕೊಳ್ಳುತ್ತಿದ್ದಾಳೆ. ಆಕೆ ನಗೋದಕ್ಕೆ ಪ್ರಯತ್ನ ಪಡ್ತಿದ್ದಾಳೆ, ಆದರೆ ಆ ಅಷ್ಟೊಂದು ನೋವನ್ನು ಇಟ್ಕೊಂಡಿರುವಂತಹ ತಾಯಿ ನಗೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಹತಾಶ ನಗುವನ್ನು ತಂದುಕೊಳ್ತಾ ಇದ್ದಾಳೆ.
ಹೌದು, ಆಕೆ ಏನೋ ಪ್ರಯತ್ನ ಪಡ್ತಾ ಇದ್ದಾಳೆ, ಆದರೆ ನಮ್ಮ ಲೇಖಕರು ಆಕೆಯ ಜೊತೆ ಸಂಸಾರವನ್ನು ಮಾಡಿದ್ದಾರೆ. ತನ್ನ ಸಂಸಾರದ ಬಂಡಿಯಲ್ಲಿ ಆಕೆಯೇ ಕೂಡ ಕಷ್ಟ ಸುಖಗಳನ್ನು ತನ್ನೊಂದಿಗೆ ಹಂಚಿಕೊಂಡಿದ್ದಾಳೆ. ಇಂಥ ಒಂದು ಸ್ಥಿತಿಯಲ್ಲಿ ಆಕೆಯ ಮನಸ್ಸು ಹೇಗಿದೆ, ಆಕೆ ಏನೆಲ್ಲ ನೋವನ್ನು ಮನಸ್ಸಿನಲ್ಲಿ ಅನುಭವಿಸ್ತಾ ಇರಬಹುದು ಅನ್ನೋದು ಮನದನ್ನೆಯ ಅಂತಂದರೆ ಹೆಂಡತಿಯ ಅಥವಾ ಮನಸ್ಸಿಗೆ ಹತ್ತಿರವಾದಂಥ ಅಂದರೆ ಅಥವಾ ಪ್ರೇಯಸಿಯ ಏನು ಬೇಕಾದರೂ ಹೇಳ್ಬೋದು. ಅಂಥ ಒಂದು ಮನಸ್ಸಿಗೆ ಹತ್ತಿರವಾದಂತಹ ಮನಸ್ಸು ಗಂಡನಿಗೆ ಕೂಡ ಅರ್ಥವಾಗುತ್ತದೆ. ಅದಕ್ಕಾಗಿಯೇ ಗಂಡ ತನ್ನ ಹೆಂಡತಿಯ ನೋವನ್ನು ಎದುರಿಸಲಾಗದೆ, ನೀನು ಈ ರೀತಿಯಲ್ಲಿ ನನ್ನನ್ನು ನೋಡಬೇಡ, ನೀನು ಹೀಗೆ ನನ್ನನ್ನು ನೋಡುತ್ತಿದ್ದರೆ ನಾನಾದರೂ ನಿನ್ನನ್ನು ಹೇಗೆ ನೋಡಲಿ, ನಿನ್ನ ನೋಟವನ್ನಾದರೂ ಹೇಗೆ ಎದುರಿಸಲಿ ಎಂದು ಆಕೆಯನ್ನು ಅವರೇ ಪ್ರಶ್ನಿಸ್ತಾ ಇದ್ದಾರೆ. ಮುಂದಿನ ಸಾಲುಗಳನ್ನು ನೋಡೋದಾದರೆ, ಸಂಸಾರ ಸಾಗರದಾಗ ಲೆಕ್ಕವಿಲ್ಲದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗೆ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ, ನಾ ತಡಿಲಾರೆ ಅದ ಯಾಕೆ ನೋಡುತ್ತೀ ಮತ್ತ ಮತ್ತ ಇತ್ತ. ಅಂತಂದರೆ ಸಾಗರದಲ್ಲಿ ಲೆಕ್ಕವಿಲ್ಲದಷ್ಟು ಅಲೆಗಳು, ಕೆಲವು ಚಿಕ್ಕವು, ಇನ್ನು ಕೆಲವು ದೊಡ್ಡವು, ಹಲವು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂತಹವು, ಅವುಗಳಿಗೆ ಎಡೆ ಎಂಬುದಿಲ್ಲ. ಇಲ್ಲಿ ಸಂಸಾರವನ್ನು ಅವರು ಸಾಗರಕ್ಕೆ ಹೋಲಿಸಿದ್ದಾರೆ. ಸಾಗರ ಹೇಗಿರುತ್ತೆ? ತುಂಬ ವಿಶಾಲವಾಗಿರುತ್ತೆ. ಅಲ್ಲಿ ಎಷ್ಟು ಅಲೆಗಳು ಬಂತು, ಅಲ್ಲಿ ಎಷ್ಟು ದೊಡ್ಡ ಅಲೆ ಬಂತು, ಎಷ್ಟು ಚಿಕ್ಕ ಅಲೆ ಬಂತು, ಆ ಸಮುದ್ರ ಎಲ್ಲಿಗೆ ಕೊನೆಯಾಗಿದೆ ಅನ್ನೋದಕ್ಕೆ ನಮಗೆ ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟು ವಿಶಾಲವಾಗಿರುವಂತಹ ಒಂದು ಸಮುದ್ರ ಏನಿದೆಯಲ್ಲ, ಹಾಗೆ ನಮ್ಮ ಸಂಸಾರ ಕೂಡ. ಅವುಗಳಿಗೆ ಇಲ್ಲಿ ಅಲೆಗಳು ಏನು ಬರುತ್ತಲ್ಲ, ಆ ಅಲೆಗಳನ್ನು ನಮ್ಮ ಸಂಸಾರದ ಕಷ್ಟ ಸುಖಗಳಿಗೆ ಹೋಲಿಕೆ ಮಾಡಿದ್ದಾರೆ. ಆ ಅಲೆಗಳಿಗೆ ತಡೆ ಎಂಬುದಿಲ್ಲ, ಒಂದರ ಹಿಂದೆ ಇನ್ನೊಂದು ಸಿದ್ಧವಾಗಿಯೇ ಏಳುತ್ತವೆ. ಒಂದೇ ಒಂದು ಅಲೆ ಬಂದು ನಿಲ್ಲುತ್ತಾ ಸಮುದ್ರದಲ್ಲಿ? ಇಲ್ಲ. ಅದು ಒಂದು ಅಲೆ ಬಂದು ಹೋಗ್ತಿದ್ದಂಗೆ ಮತ್ತು ಅದ್ರ ಹಿಂದೆ ಇನ್ನೊಂದು ಅಲೆ ಬರುತ್ತೆ, ಒಂದು ದೊಡ್ಡದು ಬರುತ್ತೆ, ಒಂದು ಚಿಕ್ಕದು ಬರುತ್ತೆ. ಹೀಗೆ ಆ ಅಲೆಗಳಿಗೆ ಯಾವುದೇ ರೀತಿ ತಡೆ ಇಲ್ಲ. ಆ ಅಲೆ ಬರುವಾಗ ಆ ಅಲೆಗೆ ಏನು ಸಿಗತ್ತೆ, ಏನು ಸಿಕ್ಕರೂ ಕೂಡ ಅದು ಸೆಳೆದು ಸೆಳೆದು ಅಂದರೆ ತಮ್ಮ ಕಡೆಗೆ ಎಳ್ಕೊಂಡ್ಬಿಡತ್ತೆ, ಎಳ್ಕೊಂಡು ಕಬಳಿಸುತ್ತದೆ, ಕಬಳಿಸೋದು ತನ್ನೊಳಗೆ ಸೇರಿಸ್ಕೊಂಡ್ಬಿಡುತ್ತೆ ಅಥವಾ ನುಂಗಿ ಬಿಡುತ್ತದೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ಸಮುದ್ರದಲ್ಲಿ ಅಲೆಗಳು ಬಂದು ಎದ್ದಾಗ ಅಥವಾ ದೊಡ್ಡ ಅಲೆಗಳು ಬಂದಾಗ ಅಂಥ ಒಂದು ಅಲೆಗೆ ನಾವೇ ಅಂತಂದರೆ ದೋಣಿಯೊಂದು ಸಿಕ್ಕೊಂಡಾಗ ಆ ದೋಣಿ ಆ ಅಲೆಗಳಿಂದ ತಪ್ಪಿಸಿಕೊಂಡು ದಡ ಸೇರೋದಕ್ಕೆ ಸಾಧ್ಯ ಆಗುತ್ತಾ? ಅದು ಕೂಡ ಆ ಅಲೆಯೊಳಗೆ ಮುಳುಗಿ ಹೋಗುತ್ತದೆ. ಹಾಗೆಯೇ ಸಂಸಾರ ಕೂಡ ಒಂದು ಸಾಗರ ಅನ್ನೋದನ್ನು ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಸಾಗರದಲ್ಲಿ ಏನು ಬರುತ್ತೆ? ನೀರಿನ ಅಲೆಗಳು ಬರುತ್ತೆ. ಆದರೆ ಸಂಸಾರ ಸಾಗರದಲ್ಲಿ ಯಾವ ಥರ ಅಲೆಗಳು ಬರುತ್ತೆ ಅಂತಂದರೆ ಅದು ದುಃಖದ ಅಲೆಗಳು ಬರುತ್ತವೆ. ಸಂಸಾರ ಈ ಸಾಗರ ಏನಿದೆಯಲ್ಲ, ಸಂಸಾರ ಸುಖ ದುಃಖಗಳ ನೋವಿನ ಒಂದು ಸಮುದ್ರ ಏನಿದೆಯಲ್ಲ, ಆ ಸಮುದ್ರದೊಳಗೆ ನಾವು ಬದುಕಬೇಕು.
ಬಂಡಿ ಅಂತಂದರೆ ಎತ್ತಿನ ಗಾಡಿ. ಈ ಬಂಡಿಯಲ್ಲಿ ಗಂಡ ಹೆಂಡತಿಯರು ಜೋಡೆತ್ತುಗಳು. ಆ ಬಂಡಿಯನ್ನು ಎಳಿಬೇಕು ಅಂತಂದರೆ ಎರಡು ಎತ್ತುಗಳು ಬೇಕು. ಆ ಎತ್ತುಗಳನ್ನು ಜೋಡೆತ್ತುಗಳು ಅಂತ ಕರೀತಾರೆ. ಜೋಡೆತ್ತುಗಳು, ಗಂಡ ಹೆಂಡತಿಯರನ್ನ ಅವರು ಜೋಡೆತ್ತಿಗೆ ಹೋಲಿಕೆ ಮಾಡಿದ್ದಾರೆ. ಎರಡು ಸಮಾಂತರವಾಗಿ ಹೆಜ್ಜೆ ಹಾಕಬೇಕು. ಈ ಬಂಡಿ ಸರಿಯಾಗಿ ಓಡಬೇಕು ಅಂತಂದರೆ ಆ ಬಂಡಿಯಲ್ಲಿ ಇರುವಂತಹ ಎತ್ತುಗಳೇನಿದೆಯಲ್ಲ, ಆ ಎರಡೂ ಎತ್ತುಗಳು ಸಹ ಒಂದೇ ಸಮವಾಗಿ ಹೆಜ್ಜೆಗಳನ್ನು ಹಾಕಬೇಕು. ಒಂದು ಏರಿಗೆಳೆದು ಇನ್ನೊಂದು ನೀರಿಗೆಳೆದರೆ ಸಂಸಾರದ ಬಂಡಿ ಸಾಗದು. ಇಲ್ಲಿ ಸಾಗರದೊಳಗೆ ಅಲೆಗಳ ಅಬ್ಬರಕ್ಕೆ ಸಿಲುಕಿದ ನಾವೆಯ ಸ್ಥಿತಿಯಂತೆ, ಅಂದರೆ ಸಮುದ್ರದಲ್ಲಿ ಒಂದು ಅಲ್ಲಿ ದೊಡ್ಡ ಅಲೆ ಎದ್ದಾಗ ಆ ಅಲೆಗೆ ಒಂದು ದೋಣಿ ಸಿಗಾಕೊಂಡ್ರೆ ಹೇಗೆ ಆ ಅಲೆಗಳ ಜೊತೆಗೆ ದೋಣಿ ಮುಳುಗೋಗುತ್ತೋ ಹಾಗೆ ಕೂಡ ಸಂಸಾರದಲ್ಲೂ ಕೂಡ ಅಲೆಗಳು ಬಂದಾಗ ಆ ಬದುಕಿನ ಬಂಡಿ ಮುಳುಗೋಗ್ಬಿಡುತ್ತೆ. ಆದರೆ ನಮ್ಮ ಕೈಲಿ ಅದು ಮುಳುಗೋಗುತ್ತೆ ಅಂತ ನಾವು ನೋಡ್ತಾ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ. ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟರ ಮಟ್ಟಿಗೆ ಬದುಕೆಂಬ ಬಂಡಿಯನ್ನು ಉರುಳದಂತೆ ನಡೆಸಬೇಕು. ಅದು ಬೀಳದೇ ಇರೋ ಥರ ನಾವು ನೋಡ್ಕೊಬೇಕು ಅಥವಾ ನಡೆಸ್ಕೊಂಡು ಹೋಗಬೇಕು. ಅದು ಉರುಳಬೇಕು ಅನ್ನೋದು ದೈವ ಇಚ್ಛೆ ಆಗಿದ್ದರೆ ಆ ಬಂಡಿ, ಸಂಸಾರದ ಬಂಡಿ ಏನಿದೆಯಲ್ಲ, ಆ ಬಂಡಿಯನ್ನು ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸರಿಯಾಗಿ ನಡೆಸ್ಕೊಂಡು ಹೋಗುವಂಥ ಒಂದು ಪ್ರಯತ್ನ ಮಾಡಬೇಕು. ಆದರೆ ಅದೆಲ್ಲ ಸರಿ ತಪ್ಪುಗಳನ್ನು ನಿರ್ಧಾರ ಮಾಡೋನು ಯಾರು? ದೇವರು. ಆ ದೇವರೇ ಆ ಸಂಸಾರದ ಬಂಡಿ ಉರುಳಬೇಕು ಅಂತ ಯೋಚನೆ ಮಾಡಿದರೆ ನಾವು ತಾನೇ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳು ಅಂತ ಹೇಳಿ ಹೆಂಡತಿಗೆ ಅವರು ಸಮಾಧಾನ ಮಾಡ್ತಾ ಇದ್ದಾರೆ. ನಾವೀಗ ನಮ್ಮ ಸಂಸಾರವನ್ನು ಶುರು ಮಾಡಿದ್ದೀವಿ. ಆ ಸಂಸಾರ ಎಲ್ಲಿಂದ ಶುರುವಾಯಿತೋ ಅನ್ನೋದು ನಮ್ಗೆ ಗೊತ್ತು. ಅದು ಮುಂದೆ ಎಲ್ಲಿ ಹೋಗಿ ಸೇರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇದ್ದರೂ ಕೂಡ ಅದು ಎಲ್ಲ ಒಂದು ಕಡೆ ಸೇರುತ್ತೆ ಅನ್ನುವಂಥ ಒಂದು ಕಲ್ಪನೆ ಅಂತೂ ಖಂಡಿತವಾಗ್ಲೂ ನನಗೆ. ಮತ್ತೆ ಮುಂದುವರೆದು ಹೇಳ್ತಾರೆ, ಮಗು ಏನೋ ಮಲ್ಕೊಂಡಿದೆ, ಆದರೆ ಆ ಮಗು ಮಲಗಿರಲಿ ಅನ್ನೋದು ದೇವರ ಇಚ್ಛೆಯಾಗಿದ್ದರೆ, ದೇವರ ಬಯಕೆಯಾಗಿದ್ದರೆ ಅದನ್ನು ನಾವು ಯಾರು ತಡೆಯೋದಕ್ಕೆ? ದೇವರ ಇಚ್ಛೆ ಹೇಗೆ ಅವನು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ, ನಾವು ಹಾಗೆ ನಡ್ಕೊಂಡು ಹೋಗೋಣ ಅನ್ನೋದು ಲೇಖಕರು ಹೇಳುವಂತಹ ಮಾತು. ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸಾಯಲೇಬೇಕು. ಅದು ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಆದರೆ ಕೆಲವರು ಬೇಗ ಸಾಯ್ತಾರೆ, ಇನ್ನು ಕೆಲವರು ನಿಧಾನವಾಗಿ ಸಾಯ್ತಾರೆ. ಹಾಗೆ ಯಾರು ಯಾವಾಗ ಸಾಯ್ತಾರೆ ಅಂತ ಯಾರಿಗೆ ಗೊತ್ತಿದೆ? ಆ ದೇವರೇನಾದ್ರು ನಮಗೆ ಹೇಳಲಿಲ್ಲ. ಹಾಗೆಯೇ ನಮ್ಮ ಮಕ್ಕಳು ಕೂಡ ಸಾಯಬೇಕು ಅನ್ನೋದು ದೇವರ ಇಚ್ಛೆಯಾಗಿದ್ದರೆ ನಾವು ತಾನೇ ಏನು ಮಾಡೋಕ್ಕಾಗುತ್ತೆ ಅಂತ ಹೆಂಡತಿಗೆ ಅವರು ಸಮಾಧಾನ ಮಾಡುವ ಪ್ರಯತ್ನ. ಇಲ್ಲಿ ಮಗು ಮಲಗಿದೆ ಅನ್ನೋದನ್ನ ಅವರು ಸಾವಿಗೆ ಹೋಲಿಕೆ ಮಾಡಿದ್ದಾರೆ. ನಮ್ಮ ಸರದಿ ಬಂದಾಗ ನಾವು ಮಲಗಲೇಬೇಕು. ನಾವು ಮಲಗಲೇಬೇಕು ಅಂತಂದರೆ ನಾವು ಕೂಡ ಇಲ್ಲಿ ಸಾಯಲೇಬೇಕು. ನಮ್ಮ ಸಾವು ಕೂಡ ಬಂದೇ ಬರುತ್ತೆ. ಇವತ್ತು ನಾವು ಬದುಕಿದ್ದೀವಿ, ಆದರೆ ನಾಳೆ ನಾವೇನಾಗ್ತೀವಿ ಅನ್ನೋದು ಗೊತ್ತಿಲ್ಲ. ಹಾಗೆ ನಮ್ಮ ಸರದಿ ಬಂದಾಗ ನಾವು ಸಾಯ್ತೀವಿ. ಸಂಸಾರವೆಂದರೆ ಇದೇ ತಾನೇ, ಸಂಸಾರ ಅಂತಂದರೆ ಇದೇ ತಾನೇ. ಹುಟ್ಟು ಸಾವು ಇದ್ದಿದ್ದೇ, ಸುಖದ ಹಿಂದೆ ದುಃಖ, ದುಃಖದ ಹಿಂದೆ ಸುಖ. ಮತ್ತು ಅವರು ಸಮಾಧಾನ ಮಾಡ್ತಾ ಇದ್ದಾರೆ, ಇವತ್ತು ಕಷ್ಟ ಇದೆ ಅಂತ ನಾಳೆನೂ ಕೂಡ ನಮ್ಮ ಜೀವನ ಹೀಗೆ ಇರೋದಿಲ್ಲ. ಸುಖ ಬಂದಾದಮೇಲೆ ದುಃಖ ಬರುತ್ತೆ, ದುಃಖ ಬಂದಾದಮೇಲೆ ಸುಖ ಕೂಡ ಜೊತೆಯಲ್ಲೇ ಬರುತ್ತೆ, ಅದ್ರ ಹಿಂದೆಯೇ ಬರುತ್ತೆ.
ಸಂಸಾರದುದ್ದಕ್ಕೂ ದುಃಖನೇ ತುಂಬಿಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಅದು ಇವತ್ತಲ್ಲ ನಾಳೆ ಬದಲಾವಣೆ ಆಗುತ್ತೆ. ಇವತ್ತು ದುಃಖ ಪಟ್ಟಿದ್ದೀವಿ, ನಾಳೆ ಅದು ಸುಖ ಆಗಿ ಆಗಿ ಬಂದೇ ಬರುತ್ತೆ. ಕೇವಲ ಸುಖವಾದರೂ ಎಲ್ಲಿದೆ? ಕೇವಲ ಸುಖನೂ ಕೂಡ ಈ ಸಂಸಾರದಲ್ಲಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಗೆ ಕೇವಲ ಸುಖವಾಗಿ ಯಾರೂ ಇರೋದಿಲ್ಲ ಅಥವಾ ಕೇವಲ ದುಃಖವಾಗಿಯೂ ಯಾರೂ ಇರುವುದಿಲ್ಲ. ಸಂಸಾರದ ಬಂಡಿ ಸಾಗ್ತಾ ಇರಬೇಕಾದ್ರೆ ನಮ್ಮ ಜೀವನದಲ್ಲಿ ಕೆಲವೊಂದು ಬರುತ್ತೆ, ಇನ್ನು ಕೆಲವು ಹೋಗುತ್ತೆ. ಹಾಗೆ ಸಂಸಾರದ ಬಂಡಿ ಸಾಗ್ತಾ ಇರುವಾಗ ನಾವೀಗಾಗಲೇ ಕಳ್ಕೊಂಡಿರೋದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಏನು ಪ್ರಯೋಜನ? ಹೋಗಿದ್ದು ಹೋಯಿತು, ಅದು ಮತ್ತೆ ನಮಗೆ ಸಿಗೋದಿಲ್ಲ. ಇದ್ದದ್ದನ್ನು ಕಾಪಾಡುತ್ತಾ ಸಾಗಬೇಕು. ಈಗ ನಾವಾಗಲೇ ಕಳ್ಕೊಂಡಿದ್ದೀವಿ, ಕಳ್ಕೊಂಡಿದ್ದು ಮತ್ತೆ ನಮಗೆ ಸಿಗುತ್ತೆ ಅಂತ ನಾವು ಅಳ್ತಾ ಕೂತ್ಕೊಂಡ್ರೆ ಅದು ನಮಗೆ ಮತ್ತೆ ಸಿಗೋದಿಲ್ಲ. ಮುಂದೆ ಏನು ಸಿಗುತ್ತೆ ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಸಾಕ್ತಾ ಹೋಗಬೇಕು. ನಾವು ಬದುಕೋದಷ್ಟೇ. ಇದೆಲ್ಲ ದೇವರು ಕೊಟ್ಟಿರುವಂಥ ಒಂದು ಬದುಕು. ಆ ಬದುಕಲ್ಲಿ ಏನಿರಬೇಕು, ಏನಿರಬಾರ್ದು, ಯಾವುದು ಕಳ್ಕೋಬೇಕು, ಯಾವುದು ಕಳ್ಕೋಬಾರ್ದು ಅನ್ನೋದು ದೇವರ ಇಚ್ಛೆ. ಬದುಕೋದಷ್ಟೇ ನಮ್ಮ ನಮ್ಮ ಕರ್ತವ್ಯ. ಅದರ ಅಳಿವು ಉಳಿವು ನಮ್ಮ ಕೈಲಿ ಇಲ್ಲ. ಹೀಗಿರುವಾಗ ಇದೆಲ್ಲ ಪ್ರತಿಯೊಬ್ಬರ ಜೀವನದಲ್ಲೂ ಬರುವಂತಹದ್ದು. ಹಾಗೆ ಇರುವಂತಹ ಸಂದರ್ಭದಲ್ಲಿ ನೀನು ಹೀಗೆ ನೋವನ್ನು ಅನುಭವಿಸ್ತಾ ಇದ್ದರೆ, ನೀನು ಹೀಗೆ ನಿಸ್ತೇಜತೆಯನ್ನು ಅಂತಂದರೆ ಕಣ್ಣಿನಲ್ಲಿ ಕಾಂತಿನೇ ಇಲ್ಲದೇ ಇರುವಂತಹ ಒಂದು ಸ್ಥಿತಿಯನ್ನು ತಂದುಕೊಂಡು ನನ್ನನ್ನು ನೋಡಿದ್ರೆ ಆ ನೋಟವನ್ನು ನಾನು ಎದುರಿಸಲು ಸಾಧ್ಯವಿಲ್ಲ. ನೀನು ಬದುಕಿನುದ್ದಕ್ಕೂ ನೀನು ನೋವನ್ನು ಪಡ್ತಾನೆ ಬಂದಿದೆಯಾ, ದುಃಖವನ್ನು ಪಡ್ತಾನೆ ಬಂದಿದೆಯಾ, ಆದರೆ ಅದನ್ನು ನನಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿನಗೆ ಅಳು ಬರ್ತಾ ಇದೆ, ನಿನಗೆ ನೋವಾಗ್ತಿದೆ, ಆ ನೋವನ್ನು ತಂದುಕೊಂಡು ನನ್ನ ಕಡೆ ನೋಡ್ತಾ ಇದ್ದರೆ ಅದನ್ನು ನಾನು ಹೇಗೆ ತಡ್ಕೊಳ್ಳಿ? ಅದನ್ನು ಇದು ಕೊರಳ ಕುಡಿಯನ್ನು ಅಂತಂದರೆ ಇಲ್ಲಿ ಮಗುವನ್ನು ಕಳೆದುಕೊಂಡಿರುವಂತಹ ನಿನ್ನ ತಾಯಿ ಹೃದಯ, ತಾಯಿಯ ಹೃದಯ, ಅದರ ನೋವು ಏನು ಅನ್ನೋದು ನನಗೆ ಗೊತ್ತಿದೆ, ಅರ್ಥ ಮಾಡಿಕೊಳ್ಳಬಲ್ಲೆ. ನನ್ನದು ತಂದೆ ಹೃದಯ ತಾನೇ ಅಂತ ಲೇಖಕರು ಮತ್ತೆ ಹೆಂಡ್ತಿನ ಕೇಳ್ತಾನೆ. ನೀನು ಹೀಗೆ ನೋವನ್ನು ತುಂಬಿಕೊಂಡು ನನ್ನ ಕಡೆ ಪದೇ ಪದೇ ನೋಡ್ತಾ ಇದ್ದರೆ ನಾನು ಹೇಗೆ ನಿನ್ನನ್ನು ಎದುರಿಸಲಿ ಅಂತ ಲೇಖಕರು ಹೆಂಡತಿಯಲ್ಲಿ ಕೇಳ್ತಾ ಇದ್ದಾರೆ. ಹಾಗೆ ಇಂತಹ ಮಾತುಗಳನ್ನು ಹೇಳುತ್ತಾ ವಾಸ್ತವದ ಅರಿವನ್ನು ಮೂಡಿಸುತ್ತಾ ತನ್ನ ಹೆಂಡತಿಯನ್ನು ಸಮಾಧಾನಿಸುವ ಒಂದು ಪ್ರಯತ್ನವನ್ನು ಇಲ್ಲಿ ಲೇಖಕರು ಮಾಡ್ತಾ ಇದ್ದಾರೆ. ಆದರೆ ಲೇಖಕರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಕೆ ಅಳದೆ ತನ್ನ ದುಃಖವನ್ನು ಮನಸ್ಸಿನಲ್ಲಿ ಕೂಡಿಟ್ಕೊಂಡಿದ್ರೂ ಸಹ ಆಕೆಯಲ್ಲಿ ನೋವಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಆಕೆ ತನ್ನ ನೋವನ್ನು, ತನ್ನ ಅಳಲನ್ನು ಗಂಡನ ಮುಂದೆ ತೋರಿಸ್ಕೊಳ್ಬಾರ್ದು ಅಂತ ತನ್ನ ಮನಸ್ಸಿನಲ್ಲಿ ಎಷ್ಟಾಗುತ್ತೋ ಅಷ್ಟು ನೋವನ್ನು ಒಳಗಡೆನೆ ನೋವಿನಿಂದ ಬೇಯ್ತಾ ಇದ್ದಾಳೆ. ಆಕೆ ನೋವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಆದರೆ ತನ್ನ ನೋವನ್ನು ಹೊರಹಾಕಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂತಂದರೆ ಮುಂದೆ ಗಂಡ ಇದ್ದಾರೆ, ನಾನೇನಾದರೂ ಒಂದು ವೇಳೆ ಇಂಥ ಒಂದು ನೋವನ್ನು ಹೊರಹಾಕಿದ್ದೆ ಆದರೆ ತನ್ನ ಗಂಡನಲ್ಲಿ ಇಂಥ ಒಂದು ತಪ್ಪಿಗೆ ನಾನೇ ಕಾರಣನಾದೆ, ನನ್ನ ಮಗುವನ್ನು ನನ್ನಿಂದ ಉಳಿಸಿಕೊಳ್ಳಲಾಗಲಿಲ್ಲವಲ್ಲ ಎಂಬ ಪಶ್ಚಾತ್ತಾಪ ನನ್ನ ಗಂಡನಲ್ಲಿ ಕಾಡಬಹುದು ಅನ್ನುವಂಥ ಒಂದು ಕಾಳಜಿ ಇಲ್ಲಿ ಲೇಖಕರ ಪತ್ನಿಯಲ್ಲಿ ನಾವು ನೋಡಬಹುದು.